ಸೌಹಾರ್ದಯುತ ಹಬ್ಬಗಳ ಆಚರಣೆ ನಮ್ಮೆಲ್ಲರ ಹೊಣೆ. ಹರಿಹರ ನಗರ ಪೊಲೀಸ್ ಠಾಣೆಯಲ್ಲಿ ಇಂದು ಗೌರಿ ಗಣೇಶ ಹಬ್ಬ ಹಾಗೂ ಮಾತೆ ಮೇರಿ ಜಾತ್ರೆ ಹಾಗೂ ಈದ್ ಮಿಲಾದ್ ಹಬ್ಬ ಪ್ರಯುಕ್ತ ಸಾರ್ವಜನಿಕ ಶಾಂತಿ ಸಭೆಯನ್ನ ನಗರ ಪೊಲೀಸ್ ಠಾಣಾ ವೃತ್ತ ನಿರೀಕ್ಷಕರಾದ ಎಸ್ ದೇವಾನಂದ ಅವರು ಆಯೋಜಿಸಿದ್ರು. ಈ ಒಂದು ಸಭೆಯಲ್ಲಿ ಕ್ಷೇತ್ರದ ಶಾಸಕರಾದಂಥ ಬಿಪಿ ಹರೀಶ್ ರವರು ಹಾಗೂ ಅಡಿಷನಲ್ ಎಸ್ಪಿ ವಿಜಯ್ ಕುಮಾರ್ ಎಂ ಸಂತೋಷ್, ಗ್ರಾಮಾಂತರ ಡಿವೈಎಸ್ಪಿ ಡಿಎಸ್ ಬಸವರಾಜ್, ಗುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆಯ ನಿರೀಕ್ಷಕರು ಮಂಜುನಾಥ್ ಕುಪ್ಪೇಲೂರ್ ಹಾಗೂ ಮಲೆಬೆನ್ನೂರು ಗ್ರಾಮಾಂತರ ಪೊಲೀಸ್ ಠಾಣೆ ನಿರೀಕ್ಷಕರು ಸುರೇಶ್ ಸಾಗರಿ ಹಾಗೂ ಪೊಲೀಸ್ ಠಾಣೆಯ ಎಲ್ಲ ಸಿಬ್ಬಂದಿ ಹಾಗೂ ಹಲವು ಸಂಘಟನೆಗಳ ಮುಖಂಡರು, ಗಣೇಶ ಪ್ರತಿಷ್ಠಾಪನೆ ಮಾಡುವ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಪತ್ರಕರ್ತರು, ವಾಹಿನಿಯ ಸುದ್ದಿಗಾರರು ಹಾಗೂ ಸಾರ್ವಜನಿಕರು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು.
ಪೊಲೀಸ್ ಇಲಾಖೆಯವರು ದಯಮಾಡಿ ಮೊದಲನೇದಂತದ್ದು ಏನಪ್ಪಾ ಅಂತಂದ್ರೆ, ಅಬಕಾರಿಯರಿಗೆ ಒಂದು ನಿಬಂಧನೆ ಮಾಡಬೇಕು. ಗಣೇಶ ಕೂರ್ಸೋದ್ರಿಂದ ಹಿಡಿದು ಮತ್ತೆ ಆ, ಏನು ಮುಗಿಯೋ ಕಾರ್ಯಕ್ರಮಗಳು ಅಬಕಾರಿಯರಿಗೆ ದಯವಿಟ್ಟು ಸಾಧ್ಯವಾದಷ್ಟು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಸರ್, ಅಬಕಾರಿನ ಮೊದಲು ಬಂದ್ ಮಾಡಿಬಿಟ್ರೆ ಗಣಪತಿ ಯಶಸ್ವಿ ಆದಂಗೆನೆ. ಯಾಕಂದ್ರೆ ಈಗ ನೋಡ್ರಿ, ಚುನಾವಣೆ ಸಂದರ್ಭದಲ್ಲಿ ನೀವು ಆ, ಮುಂಚೆ ಮುಂಚೆನೆ ಅದಕ್ಕೆ ಸೀಲ್ ಮುದ್ರೆ ಅದನ್ನ ಓಡಿಸ್ಬಿಡ್ತೀರಿ. ಈಗ ಯಾಕೆ ಮಾಡಲ್ಲ ಗಣಪತಿ ಅಂದ್ರೆ? ಯಾಕಂದ್ರೆ ಆ ಮೆರವಣಿಗೆನೆ ಅಂದ ಚಂದ. ನಂಗೆ ಡಿ ಎಸ್ ಸಿ ಸಾಹೇಬರು ಒಂದು ಸ್ವಲ್ಪ ಬಹಳ ಸರಳ ಅಂತ ನಾನು ಭಾವಿಸಿದ್ದೇನೆ. ಅದೇ ರೀತಿಯಲ್ಲಿ ಸಿ ಪಿ ಐ ಸಾಹೇಬ್ರು ಹಂಗೆ ಇದ್ದಾರೆ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಹಂಗೆ ಇದ್ದಾರೆ. ಹಂಗಾಗಿ ನಮ್ಮೂರು ತುಂಬಾ ಶಾಂತಿ ಇದೆ ಸರ್. ತಾವು ದಯಮಾಡಿ ಒಂದಷ್ಟು ಏನು ಶುಲ್ಕ ಮಾಡಿದ್ರಲ್ಲ ಸರ್, ಅದನ್ನ ಸಾಧ್ಯವಾದಷ್ಟು ಕಡಿತಗೊಳಿಸೋಕೆ ವ್ಯವಸ್ಥೆ ಮಾಡಿ. ಮತ್ತೆ ಬೆಸ್ಕಾಮರು ಸಹ ತಾವು ಎಲ್ಲಿದ್ದೀರಿ, ಸಾಧ್ಯವಾದಷ್ಟು ಅದನ್ನು ಕಡಿಮೆ ಮಾಡಿ ಸರ್. ಜೊತೆಗೆ ನಾನು ನಿಮ್ಮೆಲ್ಲ ಹಿಂದೂ ಮುಸ್ಲಿಮ್ಸ್ ಮುಖಂಡರಲ್ಲಿ ತನ್ನ ಒಂದು ಮನವಿ, ಯಾಕಂದ್ರೆ ಪೊಲೀಸರು ಅಂತಂದ್ರೆ ಅವರು ಸಹ ನಮ್ಮ ಥರ ಜೀವಿಗಳು, ಅವ್ರಿಗೂ ಕುಟುಂಬ ಮತ್ತೊಂದು ಮುಗಿದಿರುತ್ತೆ, ಅವ್ರಿಗೂ ಸಹ ನಾವು ಸಹಕಾರ ಕೊಡೋಣ. ಅವರು ಸ್ನೇಹಮಯ ಅಂತ ಹಾಕಿರ್ತಾರೆ, ನಾವು ಸಾರ್ವಜನಿಕರ ಬದಲು ಮಾಡಿ ಅವರೊಟ್ಟಿಗೆ ನಾವು ಕೈ ಜೋಡಿಸಿ ಅವ್ರಿಗೂ ಸಹ ಸಹಕಾರ ಮಾಡಿ ಈ ಒಂದು ಎರಡು ಧರ್ಮದ ಆ, ಹಬ್ಬ ಹರಿದಿನಗಳಿಗೆ ನಾವು ಸಹಕಾರ ಕೊಡೋದ್ರ ಜೊತೆಗೆ ನಿಮ್ಮೊಟ್ಟಿಗೆ ನಾವು ಇರ್ತೀವಿ ಸರ್. ಸಾಧ್ಯವಾದಷ್ಟನ್ನ ಆ, ಒಂದಷ್ಟು ಸಮಯಗಳನ್ನ ನಿಗದಿ ಮಾಡಿ ಒಂದು ಅಂತಿಮ ರೂಪಕ್ಕೆ ತರಲಿ ಅಂತಂದು ಹೇಳಿ ನನಗೆ ಮಾತಾಡೋ ಕೊಟ್ಟು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಅನ್ಸುತ್ತೆ. ಜೈ ಹಿಂದ್, ಜೈ ಭುವನೇಶ್ವರಿ, ನಮಸ್ಕಾರ.
ಈದ್ ಮಿಲಾದ್ ಹದಿನಾರನೇ ತಾರೀಕಿಗೆ ನೈಂಟಿ ಪರ್ಸೆಂಟ್ ಇದೆ. ಏನಾದ್ರು ಒಂದು ಹತ್ತು ಪರ್ಸೆಂಟ್ ಏನಾದ್ರು ಹೆಚ್ಚು ಕಡಿಮೆ ಆಗ್ಬೋದು.
ಈ ಸಂದರ್ಭದಲ್ಲಿ ಗ್ರಾಮಾಂತರ ಡಿವೈಎಸ್ಪಿ ಆದಂತ ಬಸವರಾಜ್ ಅವರು ಮಾತನಾಡಿ, ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡುವ ಸಂಘದವರು ಸರ್ಕಾರದ ಹಾಗೂ ಇಲಾಖೆಯ ಗೈಡ್ಲೈನ್ಸ್ ಅನ್ನ ತಪ್ಪದೆ ಅಳವಡಿಸಿಕೊಂಡು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು, ತೆಗೆದುಕೊಳ್ಳೋದು ಕಡ್ಡಾಯವಾಗಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ರು. ಹಾಗೂ ಪರವಾನಗಿಯನ್ನ ತೆಗೆದುಕೊಳ್ಳದೆ ತಪ್ಪುಗಳನ್ನ ಎಸಗಿದ್ರೆ ಅಂತ ಸಂಘದವರ ಮೇಲೆ ಸೂಕ್ತ ಕ್ರಮವನ್ನ ಜರುಗಿಸಲಾಗುವುದು. ಹಾಗಾಗಿ ಕಾನೂನುಬದ್ಧ ಕ್ರಮಗಳನ್ನ ಅನ್ವಯಿಸಿಕೊಳ್ಳೋದು ಅಗತ್ಯವಾಗಿದೆ ಅಂತ ತಿಳಿಸಿದ್ರು.
ವಿಚಾರದಲ್ಲಿ ಸ್ವಲ್ಪ ಇದಾಗ್ತದೆ ಅಂತ ಹೇಳ್ತಾರೆ. ತಾವೆಲ್ಲರೂ ಕೂಡ ಸಹಕಾರದಿಂದ ಎಲ್ಲ ಧರ್ಮೀಯರು ಪರ್ಮಿಷನ್ ತಗೊಂಡು ನಗರಸಭೆಯಿಂದ ಸ್ವಲ್ಪ ಲಿಮಿಟೆಡ್ ಆಗಿ ಎಲ್ಲ ಸಮಾಜದವರಿಗೆ ಅವಕಾಶ ಸಿಗುವಂತೆ ಸ್ವಲ್ಪ ಬ್ಯಾನರ್ ಬಂಟಿಂಗ್ಸನ್ನು ಹಾಕ್ಕೊಂಡ್ರೆ ಒಂದು ಒಳ್ಳೆಯ ಒಂದು ಇದಾಗ್ತದೆ ಅಂತೇಳಿ ನನ್ನ ಅನಿಸಿಕೆ. ಒ- ಒಳ್ಳೆಯ ರೀತಿಯಿಂದ ಒಂದು ಹಬ್ಬ ಆಚರಣೆಯಲ್ಲಿ ಅದು ಕೂಡ ಒಂದು ಪ್ರಮುಖ ಪಾತ್ರ. ಕೆಲವೊಂದು ಕಡೆ ಬ್ಯಾನರ್ ಬಂಟಿಂಗ್ಸ್ ವಿಚಾರವಾಗಿನೇ ಗಲಾಟೆಗಳಾಗ್ತವೆ. ಇಲ್ಲಿ ಯಾವುದೂ ಗಲಾಟೆ ಆಗಿಲ್ಲ ಅಂತ ಹೇಳಿದ್ರೆ ಸಂತೋಷ. ಅದೇ ರೀತಿ ಈ ವರ್ಷನೂ ಮುಂದುವರಿಲಿ. ಸ್ವಲ್ಪ ಅದೇ ಬ್ಯಾನರ್ ಬಂಟಿಂಗ್ಸ್ ವಿಚಾರದಲ್ಲಿ ಲಾಸ್ಟ್ ಟೈಮ್ ಏನೋ ಸ್ವಲ್ಪ ಇದಾಗಿತ್ತು ಅಂತ ಹೇಳಿದ್ರು. ಹಾಗಾಗಿ ಎಲ್ಲರೂ ಕೂಡ ಎಲ್ಲ ಸಮಾಜದವ್ರಿಗೆ ಅವಕಾಶ ಸಿಗುವಂತೆ ಆ, ಒಂದು ಬ್ಯಾನರ್ಸನ್ನು ಹಾಕೊಳ್ಳುವಂಥ ಒಂದು ವ್ಯವಸ್ಥೆ ಅರ್ಥ ಒಂದು ಪ್ರ- ಪರಸ್ಪರ ಒಂದು ಇದರಿಂದ ಸಹಕಾರದಿಂದ ಮಾಡ್ಕೊಂಡು ಹೋಗ್ಬೇಕಂತ ಕೋರ್ತೀನಿ. ಹಾಗೆ ಪ್ರತಿಯೊಬ್ಬರು ಕೂಡ ಪರ್ಮಿಷನ್ ತಗೊಂಡು ಆ ಒಂದು ಬ್ಯಾನರ್ ಬಂಟಿಂಗ್ಸನ್ನು ಹಾಕ್ಕೊಳ್ಬೇಕಂತೇಳಿ ಕೋರ್ತಾ ಇದ್ದೇನೆ. ಹಾಗೆ ಎಲ್ಲರೂ ಕೂಡ ಒಂದು ಸೌಹಾರ್ದ ಸೌ ಒಂದು ಕೋಮು ಸೌಹಾರ್ದತೆಯಿಂದ, ಭಾವೈಕ್ಯತೆಯಿಂದ ಈ ಒಂದು ಹಬ್ಬವನ್ನು ಆಚರಿಸಿ ನಾವು ಹಬ್ಬವನ್ನು ಯಶಸ್ವಿ, ಎಲ್ಲ ಒಂದು ಮೂರು ಧರ್ಮಗಳ ಹಬ್ಬವನ್ನು ಯಶಸ್ವಿ ಮಾಡೋಣ ಅಂತೇಳಿ ಕೋರ್ತಾ ಎರಡು ಮಾತು ಮುಗಿಸ್ತೀನಿ.
ಕ್ಷೇತ್ರದ ಶಾಸಕರು ಮಾತನಾಡಿ, ಪೊಲೀಸ್ ಇಲಾಖೆಯವರೊಂದಿಗೆ ಸಹಕರಿಸೋಣ, ಸಹಕಾರದಿಂದ ಗಣೇಶ ಹಬ್ಬವನ್ನು ಆಚರಿಸೋಣ, ಎಲ್ಲರೂ ಕಾನೂನನ್ನ ಪಾಲಿಸೋಣ ಅಂತ ತಿಳಿಸಿದ್ರು. ಹಾಗೂ ತಾಲೂಕು ದಂಡಾಧಿಕಾರಿಗಳು ಮಾತನಾಡಿ, ಎಲ್ಲ ಗಣಪತಿ ಸಂಘದ ಪ್ರತಿಷ್ಠಾಪನೆ ಮಾಡುವವರ ಸಂಘಗಳ ಅಧ್ಯಕ್ಷರು ಎಲ್ಲ ಇಲಾಖೆಯ ಪರವಾನಗಿ ಒಂದೇ ಸ್ಥಳದಲ್ಲಿ ನೀಡುವಂತೆ ಸೂಚಿಸಿದ್ದೀನಿ. ನಗರದ ಭಾಗದಲ್ಲಿರುವಂತರು ತಾಲೂಕು ಆಫೀಸಲ್ಲಿ, ಮಲೇಬೆನ್ನೂರು ಗ್ರಾಮಾಂತರ ಭಾಗದ ಸಂಘ ಸಂಸ್ಥೆಗಳು ಮಲೆಬೆನ್ನೂರು ನಾಡ ಕಚೇರಿಯಲ್ಲಿ ಒಂದೇ ಸ್ಥಳದಲ್ಲಿ ಎಲ್ಲ ಇಲಾಖೆಯ ಪರವಾನಗಿಯನ್ನ ನೀಡುವಂತೆ ಸೂಚಿಸಿದ್ದೀನಿ. ಹಾಗಾಗಿ ಸಂಘ ಸಂಸ್ಥೆಯವರು ಅಲೆದಾಡುವ ಪರಿಸ್ಥಿತಿ ಇರೋದಿಲ್ಲ. ಎಲ್ಲರೂ ಕಾನೂನು ಪಾಲನೆ ಮಾಡಿ ಗಣೇಶ ಹಬ್ಬವನ್ನ ಆಚರಣೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ರು.
ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿ ಕಾರ್ಯಾಲಯಗಳ ಅಧಿಕಾರಿಗಳ ನೇತೃತ್ವದಲ್ಲಿ ಏರ್ಪಡಿಸಿರುವ ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಅನುಮತಿ ಪಡೆಯಬಹುದು. ಅನುಮತಿ ಇಲ್ಲದೆ ಗಣೇಶ ಮೂರ್ತಿಗಳು ಪ್ರತಿಷ್ಠಾಪನೆ ಮಾಡಬಾರದು. ಯಾವುದೇ ಇದಕ್ಕಾಗಲಿ ಅನುಮತಿ ಪಡೆಯೋದು ಕಡ್ಡಾಯ ಇರ್ತದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಣ್ಣ ಲೇಪಿತ ಮೂರ್ತಿಗಳನ್ನು ಯಾವುದೇ ನದಿ, ಕಾಲುವೆ, ಬಾವಿಗಳಲ್ಲಿ ವಿಸರ್ಜನೆ ನಿಷೇಧಿಸಿದೆ, ಹಾಕಂಗಿಲ್ಲ. ಮತ್ತು P O P first of all ಮಾರಂಗಿಲ್ಲ. ಅದನ್ನು ನಿರ್ಮಾಣ ಮಾಡೋದು ಕೂಡ ಕಡ್ಡಾಯವಾಗಿ ನಿರ್ಬಂಧಿಸಲಾಗಿದೆ. ಅವ್ರ ಮೇಲೆ ಅದನ್ನು ತೊಗೊಂಡ್ಬಿಟ್ಟು ವಾಟರ್ ಆ್ಯಂಡ್ ಏರ್ ಆ್ಯಕ್ಟ್ ಪ್ರಕಾರ ಅಥವಾ ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ಅದು ಕೇಸ್ ಆಗುತ್ತೆ ಅದು. ಮತ್ತು ಪ್ರತಿ ವರ್ಷ ಹೇಳ್ದಂಗೆ ನದಿಯಲ್ಲಿ ಅದನ್ನು ಹಾಕ್ತಾಯಿದ್ರು ದೊಡ್ಡ ದೊಡ್ಡ ಗಣಪತಿಗಳನ್ನ. ಈ ಸಾರಿ ನಿರ್ಬಂಧಿಸಲಾಗಿದೆ. ಅದಕ್ಕಾಗಿ ಒಂದು ಒಂದು ಸ್ಥಳವನ್ನು ನಿಗದಿಪಡಿಸ್ತಾರೆ, ಅಲ್ಲಿ ನೀವು ವಿಸರ್ಜನೆ ಮಾಡಬೇಕು. ಯಾಕಂದರೆ ಪರಿಸರ ಕಾಳಜಿ ಒಂದು ಇಂಪಾರ್ಟೆಂಟು. ಎಲ್ಲವೂ ಕೂಡ ನದಿಯಲ್ಲಿ ಬಿದ್ದು ಕೂಡ ಬಣ್ಣ, ಒಳಗಡೆ ಜಲಚರಗಳು, ಇಲ್ಲಾಂದ್ರೆ ಎಲ್ಲಾದರೂ ಕಟ್ಟೋದು, ಅದರಿಂದ ತೊಂದರೆ ಆಗುತ್ತೆ. ಅದೊಂದು ಈ ಸರಿ ಕಡ್ಡಾಯವಾಗಿ ಮಾಡಿದ್ದಾರೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಣ್ಣ ಲೇಪಿತ ಮೂರ್ತಿಗಳನ್ನು ಯಾವುದೇ ನದಿ, ಕಾಲುವೆ, ಬಾವಿಗಳ ವಿಸರ್ಜನೆ ನಿಷೇಧಿಸಿದ ಪ್ರಯುಕ್ತ ಗಣೇಶ ಮೂರ್ತಿ ವಿಸರ್ಜನೆ ಸಂದರ್ಭದಲ್ಲಿ ಮೊಬೈಲ್ ಟ್ಯಾಂಕ್ಗಳಲ್ಲಿ, ಕಲ್ಯಾಣಿಗಳಲ್ಲಿ ಪಕ್ಕದ ಹಸಿ ಕಸ, ಹೂ, ಹಣ್ಣು, ಬಾಳೆಕಂಡ, ಮಾವಿನ ತೋರಣ ಇತ್ಯಾದಿ ಅಲಂಕಾರಿಕ ವಸ್ತುಗಳನ್ನು ಪ್ರತ್ಯೇಕಿಸಿ ಮೂರ್ತಿಗಳೊಂದಿಗೆ ನೀರಿನಲ್ಲಿ ವಿಸರ್ಜಿಸದೆ ಪ್ರತ್ಯೇಕವಾಗಿ ವಿಲೇವಾರಿ ಮಾಡಿ ವಿಸರ್ಜನೆ ಮಾಡ್ಬೋದು.
ಸಾರ್ವಜನಿಕವಾಗಿ ಇಡಲಾದ ಗಣೇಶ ಮೂರ್ತಿಗಳನ್ನು ಪ್ರತಿ ಸಮಿತಿಯವರು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಣ್ಣ ಲೇಪಿತ ಮೂರ್ತಿಗಳು ಬಳಸುವುದಿಲ್ಲ, ಪ್ಲಾಸ್ಟಿಕ್ ಬಳಸುವುದಿಲ್ಲ ಎಂದು ಕಡ್ಡಾಯವಾಗಿ ಸ್ಥಳೀಯ ಸಂಸ್ಥೆಗಳು ಮತ್ತು ಪೊಲೀಸ್ ಇಲಾಖೆಯಿಂದ ನಿಬಂಧನೆಗೊಳಪಟ್ಟ ಅನುಮತಿಗಳನ್ನು ಪಡೆದು ಪರಿಸರ ಇಲಾಖೆಗೆ ಅಫಿಡವಿಟ್ ನೀಡುವುದು. ಉಲ್ಲಂಘಿಸುವ ವಿರುದ್ಧ ಪ್ರಕರಣ ದಾಖಲಿಸಲಾಗುವುದು. ಮಾಡ್ತಾ ಇಲ್ಲ, ಬಣ್ಣ ಲೇಪಿತ ಗಣಪತಿ ತರಲಿಲ್ಲ ಅನ್ನೊಂದು ಸರ್ಟಿಫಿಕೇಟ್ ತಗೋಬೇಕಾಗತ್ತೆ, ಅಫಿಡವಿಟ್ ಅದು ಕೂಡ ಕಂಪಲ್ಸರಿ ಇದೆ. ಗಣೇಶ ಪ್ರತಿಷ್ಠಾಪನಾ ಸಂಘದ ಪದಾಧಿಕಾರಿ ನೀವು ಗಣೇಶ ಮೂರ್ತಿ ಭದ್ರತೆ ಬಗ್ಗೆ ನಿಮ್ಮಲ್ಲೇ ಹಗಲು ಪಾಳಿಯಲ್ಲಿ ಇಪ್ಪತ್ನಾಲ್ಕು ಇಂಟು ಸೆವೆನ್ ಅಂದರೆ ಯಾವುದೇ ಕಾರಣಕ್ಕೂ ಒಂದ್ಬರೇ ಗಣಪತಿ ಇರುವ ಹಾಗೆ, ಅಂದರೆ ನಾವು ಡೇ ಟೈಮ್ ನೋಡ್ಕೋತೀವಿ ಸರ್, ರಾತ್ರಿ ಹಂಗೆ ಬಿಟ್ಟು ಹೋಗ್ತೀವಿ, ದೀಪ ಇತ್ಯಾದಿ ಇಲಿಗಳು ಬಂದು ತಿಂದು ಫೈರ್ ಆಕ್ಸಿಡೆಂಟು, ಬೇರೆ ಬೇರೆ ಆಕ್ಸಿಡೆಂಟು ಅಥವಾ ಅದೊಂದು ಬೇರೆ ಅರ್ಥ ಕೊಡೋದು ಇವೆಲ್ಲ ಆಗ್ತವೆ. ಅದಕ್ಕೆ ಯಾವುದೇ ನಿರ್ಲಕ್ಷ್ಯತೆ ತೋರೋದಿಲ್ಲ. ಮತ್ತು ಯಾರಾದರೂ ಆಯಿತು ಅಂದರೆ ಸಂಬಂಧಪಟ್ಟ ಏನು ಹೆಸರು ಕೊಟ್ಟಿರ್ತೀರಿ ಪದಾಧಿಕಾರಿಗಳು ಅವ್ರನ್ನೇ ಹೊಣೆಗಾರಿಕೆ ಮಾಡಲಾಗುವುದು.
ಹಾಗೂ ನಗರಸಭೆಯ ಪೌರಾಯುಕ್ತರು ಮಾತನಾಡಿ, ದೊಡ್ಡ ದೊಡ್ಡ ಬ್ಯಾನರ್ಗಳನ್ನು ಅಳವಡಿಸೋದು ಬೇಡ, ಸಣ್ಣ ಸಣ್ಣ ಬ್ಯಾನರ್ಗಳು, ಬಂಟಿಂಗ್ಸ್ಗಳು ಹಾಗೂ ಬಾವುಟಗಳನ್ನು ಬಳಸಿ ಹಬ್ಬವನ್ನು ಆಚರಿಸೋಣ. ಯಾವ ಕೋಮಿನವರು ಮತ್ತೊಂದು ಕೋಮಿನ ಜನರೊಂದಿಗೆ ಕಾದಾಡೋದು ಬೇಡ, ಎಲ್ಲರೂ ಶಿಸ್ತು ಸಂಯಮ ಮತ್ತು ಕಾಪಾಡಿಕೊಂಡು ಹಬ್ಬಗಳನ್ನ ಆಚರಿಸೋಣ ಅಂತ ತಿಳಿಸಿದ್ರು.
ಮಾಡ್ಕೊಂಡ್ಬಿಟ್ಟು ನಾವು ಈ ಟೈಮಿಗೆ ಹೋಗ್ತೀವಿ, ಈ ಟೈಮ್ ಹೋಗ್ತೀವಿ, ಅಭ್ಯಂತರ ಇಲ್ಲ. ಬಟ್ ನಿಮ್ಮಲ್ಲಿ ನೀವು ಹೊಂದಾಣಿಕೆ ಇರಬೇಕಾಗತ್ತೆ. ಯಾರಾದರೂ ಕುಡಿದು ಬರ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ, ನಮಗೆ ಅಡ್ವಾನ್ಸ್ ಆಗಿ ತಿಳಿಸ್ಬೇಕು. ಅವ್ರ ಬಗ್ಗೆ ನಾವು ಹಾಕ್ತೀವಿ. ನಿಮ್ಮ ನಿಮ್ಮಲ್ಲೆಲ್ಲ ಗಲಾಟೆ ಮಾಡ್ಕೊಳ್ಳೋದು ಬೇಡ. ಅಲ್ಲಿ ಕಾವಲು ನೇಮಕ ಮಾಡ್ಕೋಬೇಕು, ಬೆಳಕಿನ ವ್ಯವಸ್ಥೆ ಇರಬೇಕು. ಆಮೇಲೆ ಹೆಣ್ಮಕ್ಳು ಬರ್ತಾ ಇರ್ತಾರೆ, ಅವ್ರ ಜೊತೆ ಸೌಜನ್ಯವಾಗಿ ನಡ್ಕೋಬೇಕು. ಹೆಣ್ಮಕ್ಳು ಬಂದ ತಕ್ಷಣ ಅಲ್ಲಿ ಚುಡಾಯಿಸೋದಾಗಲಿ ಬೇರೆ ರೀತಿಯ ಆ್ಯಕ್ಟಿವಿಟೀಸ್ ಆಯ್ತಂದ್ರೆ ಈ ರೀತಿ ಪೋಕ್ಸೋ ಮತ್ತು ಈವ್ ಟೀಸಿಂಗು ಇವೆಲ್ಲ ಕೇಸಸ್ಗಳು ಜಾಸ್ತಿ ಆಗ್ತವೆ. ಅದ್ರ ಬಗ್ಗೆನೂ ಕೂಡ ನೀವು ಗಮನ ಹರಿಸ್ಬೇಕು. ಯಾಕಂದರೆ ಬರೀ ಇಲ್ಲಿ ಗಂಡ್ಮಕ್ಳು ಕಾಣ್ತಾ ಇದೀವಿ, ಬಟ್ ನಿಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋರು ಹೆಣ್ಮಕ್ಳು. ಅವರು ಸೇಫ್ಟಿ ಕೂಡ ನೀವು ನೋಡ್ಕೋಬೇಕಾಗತ್ತೆ. ಅವರು ಕರೆಕ್ಟಾಗಿ ಬಂದು ಪೂಜೆ ತಮ್ದೇನಿದೆ ಮಾಡ್ಕೊಂಡು ಹೋಗೋ ವ್ಯವಸ್ಥೆ ನೀವು ಮಾಡಬೇಕಾಗುತ್ತೆ. ಅದೇ ರೀತಿ ಈದ್ ಮಾಲದ ಟೈಮಲ್ಲೂ ಕೂಡ ಯಾವ ಮಾರ್ಗದಲ್ಲಿ ಹೋಗ್ತೀವಿ ಆ ಮಾರ್ಗ ನಮ್ಗೆ ಅಡ್ವಾನ್ಸ್ ಆಗಿ ಹೇಳಬೇಕು. ಮತ್ತು ಟ್ಯಾಬ್ಲೋಸ್ ಏನಾದರೂ ಮಾಡ್ತಾ ಇದ್ರೆ ಅದ್ರ ಬಗ್ಗೆನೂ ಮಾಹಿತಿ ಕೊಡಬೇಕು. ಅದು ಸಂಬಂಧಪಟ್ಟ ಹೈಟು ಮತ್ತು ಅದ್ರ ವೇಟೇಜು ಅದೆಲ್ಲ ನೀವು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರಿಂದ ಚೆಕ್ ಮಾಡಿಸ್ಬೇಕು. ಯಾವ ವಾಹನಗಳು ಯೂಸ್ ಮಾಡ್ತಾ ಈದ್ ಮಿಲಾದ್ ಇರ್ಬೋದು, ಗಣೇಶ ಹೋಗುವಂಥ ಮೆರವಣಿಗೆ ಇರ್ಬೋದು, ಸುಸ್ಥಿತಿ ಬಗ್ಗೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ದೃಢೀಕರಣ ಪತ್ರ ತಗೋಬೇಕು. ಮತ್ತು ಪೆಂಡಾಲ್ ಒಳಗೆ ಹೊರಗೆ ನಿಮ್ಮ ಮೂವ್ಮೆಂಟ್ ಎಲ್ಲೆಲ್ಲಿ ಇರುತ್ತೆ ಅಲ್ಲಿ ಸಿ ಸಿ ಟಿ ವಿ ಹಾಕಿದರೆ ಯಾರಾದರೂ ತೊಂದರೆ ಮಾಡ್ತಾ ಇದ್ರೆ ನಮಗೆ ಇಮಿಡಿಯೇಟಾಗಿ ಗೊತ್ತಾಗುತ್ತೆ. ಅದ್ರ ಪ್ರಕಾರ ನಾವು ಕಾನೂನು ಕ್ರಮ ತಗೋತೀವಿ. ಅದೇ ರೀತಿ ಹಬ್ಬದ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಮದ್ಯ ಮಾರಾಟ ಮತ್ತು ಸಾಗಾಣಿಕೆ ತಡೆಯುವ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ನೀಡ್ತಾರೆ. ಆ ಬಗ್ಗೆ ಅಬಕಾರಿ ಇಲಾಖೆ ಮತ್ತು ನಾವು ಪೊಲೀಸ್ ಇಲಾಖೆಯವರು ಕ್ರಮ ತಗೋತೀವಿ. ಚಿಕ್ಕ ಮೆರವಣಿಗೆಗಳು, ದೊಡ್ಡ ಮೆರವಣಿಗೆ ಸಹ ಇರ್ತವೆ, ಎಲ್ಲವೂ ಕೂಡ ಒಂದೇ ನಿಬಂಧನೆ ಜಾರಿ ಮಾಡಲಾಗೋದಿಲ್ಲ. ಸಂಬಂಧಪಟ್ಟ ವ್ಯಾಪ್ತಿ ಅಧಿಕಾರಿಗಳು ಪರಿಶೀಲಿಸಿ. ಅಂದರೆ ದೊಡ್ಡ ದೊಡ್ಡ ಮೆರವಣಿಗೆಗಳು ದೊಡ್ಡ ದೊಡ್ಡ ಏರಿಯಾ ಕೇಳ್ತಾರೆ, ಚಿಕ್ಕ ಮೆರವಣಿಗೆಗಳು ಗಣಪತಿ ಕೂಡ ಅದೇ ಜಾಗದಲ್ಲಿ ಬೇಕಂತಾರೆ. ಅವಾಗ ನಾವು ಯಾವುದು ಪ್ರಸ್ತುತ ಕೊಡ್ಬೋದು ಅದನ್ನು ನಾವು ಡಿಸೈಡ್ ಮಾಡಿ ಕೊಡ್ತೀವಿ.
ಕೆಲವೊಂದು ಘಟನೆಗಳು ಊಹಾಪೋಹಗಳಿಂದ ಜಾಸ್ತಿ ಆಗಿರ್ತವೆ. ಅಂಥ ಊಹಾಪೋಹಗಳಿಗೆ ಗಮನ ಕೊಡದೆ ಅಂಥ ವಿಷಯಗಳನ್ನು ನಮ್ಮ ಗಮನಕ್ಕೆ ತನ್ನಿ. ಯಾವುದೇ ಅಹಿತಕರ ಘಟನೆಗೆ ನೀವೇ ಪ್ರಚೋದನೆ ನೀಡುವಂತ ನೀಡಲಾರ್ದಂಗೆ ನೋಡ್ಕೋಬೇಕಾಗುತ್ತೆ. ಬೇಕಾದ್ರೆ ಇದನ್ನ ಬಿಟ್ಟು ನಾವು ದಯಮಾಡಿ ತಗೋತೀವಿ. ಈಗ ಶಾಸಕರು ಇದ್ದಾರೆ ನಮ್ಮ ಜೊತೆಯಲ್ಲಿ, ಅವರು ಕೂಡ ಮಾತಾಡ್ತಾರೆ. ಈಗ ನಿಬಂಧನೆಗಳ ಬಗ್ಗೆ ನಾವು ನಮ್ಮ ಪರವಾಗಿ ಹೇಳಿದ್ವಿ. ನಿಮ್ದೇನಾದರೂ ಭಿನ್ನ ಒತ್ತಡಗಳು ಮತ್ತೇನಾದರೂ ಹೇಳಬೇಕಿತ್ತು ಅಂತಂದ್ರೆ ದಯಮಾಡಿ ಹೇಳಿ, ನೋಟ್ ಮಾಡ್ಕೋತೀವಿ.
ವರದಿ ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ L Tippesh, Davanagere Power News One channel ವರದಿಗಾರ, ಹರಿಹರ.